ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಸಮನ್ವಿತ. ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹಿರೇಹದ್ದದಲ್ಲಿ 5ನೇ ತರಗತಿಯ ವಿದ್ಯಾರ್ಥಿನಿಯಾಗಿ ಓದ್ತಾ ಇದ್ದೀನಿ. ಇವತ್ತು ನಮ್ಮ ಪರಿಸರ ಪುಸ್ತಕದಲ್ಲಿ ಒಂದು ಸೌರಶಕ್ತಿ ಸೋಲಾರ್ ಪ್ಯಾನಲ್ ಬಗ್ಗೆ ಬಂದಿದೆ. ಅದನ್ನು ನಮ್ಮನೆಯಲ್ಲಿ ಮಾಡಿ ಆಲ್ರೆಡಿ 4 ವರ್ಷ ಆಗಿದೆ. ಅದನ್ನು ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಪರಿಸರ ಪುಸ್ತಕ 5ನೇ ಪರಿಸರ ಅಧ್ಯಯನ 5ನೇ ತರಗತಿಯಲ್ಲಿ ಬಂದಿದೆ. ಇದು ವಿಸ್ಮಯ ಶಕ್ತಿ ಈ ಪಾಠದಲ್ಲಿ ಬಂದಿದೆ ನೋಡಿ. 59ನೇ ಪೇಜ್ ನಂಬರ್ 59 ಸೌರಶಕ್ತಿ ಸೋಲಾರ್ ಪ್ಯಾನೆಲ್ ಬಗ್ಗೆ ಇದರಲ್ಲಿ ಬಂದಿದೆ. ಇದು ನನ್ನ ರೂಮು. ಈ ಮನೆ ಮಧ್ಯದಲ್ಲಿದೆ. ಅದಕ್ಕಾಗಿ ಯಾವ ಕಡೆ ಕಿಟಕಿ ಮಾಡಿದ್ರೂ ಬೆಳಕು ಬರಲ್ಲ. ಅದಕ್ಕಾಗಿ ಸೋಲಾರ್ ಪ್ಯಾನೆಲ್ ವ್ಯವಸ್ಥೆ ಮಾಡಿದ್ದೀವಿ ನನ್ನ ರೂಮ್ಗೆ. ಇಲ್ಲಿ ಮೊದಲೇ ಕತ್ಲೆನೇ ಇರ್ತಿತ್ತು. ಪ್ರತಿ ಸುತ್ತ ಬಂದಾಗ ಲೈಟ್ ಹಾಕಿ ಒಳಗೆ ಬರಬೇಕಿತ್ತು. ಇಲ್ಲಾಂದರೆ ಕರೆಂಟ್ ಇಲ್ಲ ಅಂದರೆ ತುಂಬ ಕಷ್ಟ ಆಗ್ತಿತ್ತು ಈ ರೂಮಿಗೆ ಬರಲಿಕ್ಕೆ. ಸೋಲಾರ್ ಪ್ಯಾನೆಲ್ ವ್ಯವಸ್ಥೆ ಮಾಡಿದ್ರಿಂದ ಇಲ್ಲಿ ರೂಮಲ್ಲಿ ಬೆಳಕಿರ್ತಾ ಇದೆ. ಈಗ ಮಧ್ಯಾಹ್ನ 3 ಗಂಟೆ ಸಮಯ. ಈ 3 ಗಂಟೆ ಸಮಯದಲ್ಲಿ ಇಷ್ಟು ಬೆಳಕಿದೆ, ಇಷ್ಟು ಬೆಳಕಿದೆ. ಈಗ ಈ ಲೈಟ್ ಎಷ್ಟಿದೆ ಅಂತ ಈ ಇದರಲ್ಲಿ ಚೆಕ್ ಮಾಡೋಣ. 2000 ಹತ್ತತ್ರ ಹೋಗಿದೆ. ಈಗ 0ಕ್ಕೆ ಬಂತು. 500, 1000, 2000ಕ್ಕೆ ಬಂತು. ಈಗ ಮತ್ತೆ 0ಕ್ಕೆ ಬಂದ್ಬಿಡ್ತು. ಲೈಟಿನ ಪವರ್ ಜಾಸ್ತಿ ಇದೆ. ಇದಕ್ಕೆ ನಾವು ಮತ್ತೇನು ಯೂಸ್ ಮಾಡಲಿಲ್ಲ. ಒಂದು bulb, wire, switch, solar panel ಇಷ್ಟೇ ಯೂಸ್ ಮಾಡಿದ್ದೀವಿ. 1000 ರೂಪಾಯಿಯೊಳಗೆ ಇಲ್ಲಿ ನಮ್ಮ ರೂಮಿಗೆ ಬೆಳಕು ಬರುತ್ತೆ. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ನಿರಂತರವಾಗಿ ನಮ್ಮ ರೂಮಲ್ಲಿ ಬೆಳಕು ಬರ್ತಾನೆ ಇರುತ್ತೆ. ಸೋಲಾರ್ ಪ್ಯಾನಲಿಗೆ ಮೋಡ ಅಡ್ಡ ಬಂದಾಗ ಲೈಟು ಕಮ್ಮಿ ಆಗುತ್ತೆ, ಲೈಟಿನ ಪ್ರಮಾಣ ಕಡಿಮೆ ಆಗುತ್ತೆ. ಮೋಡ ಸೋಲಾರ್ ಪ್ಯಾನಲಿಗೆ ನೆರಳಾಗಿಲ್ಲ ಅಂದರೆ ಜಾಸ್ತಿ ಆಗುತ್ತೆ ಲೈಟಿನ ಪ್ರಮಾಣ.
ಇದು DC current. ಇದು ಶಾಕ್ ಹೊಡೆಯೋದಿಲ್ಲ, ಅದಕ್ಕಾಗಿ ಧೈರ್ಯವಾಗಿ ಆರಾಮಾಗಿ ಕೈಯಲ್ಲಿ ಹಿಡ್ಕೋಬಹುದು.
ಈಗ ಬೆಳಿಗ್ಗೆ 6:13 ಆಗಿದೆ. ಈಗಲೇ ಇಷ್ಟು ಬೆಳಕಿದೆ ಅಂದರೆ ಇನ್ನು ಮಧ್ಯಾಹ್ನ 12 ಗಂಟೆ ಅನ್ನುವಷ್ಟೊತ್ತಿಗೆ ಇನ್ನೂ ತುಂಬ ಬೆಳಕು ಬರುತ್ತೆ. ಇಡೀ ರೂಮ್ಗೆ ಸಾಕಾಗುತ್ತೆ ಆ ಬೆಳಕು.
ಈಗ ನೋಡಿ, ಸಂಜೆ 18:15, ಅಂದರೆ 6 ಗಂಟೆ ಈಗ 16 ಆಯಿತು, 6 ಗಂಟೆ 16 ನಿಮಿಷ. ಈ ಬಲ್ಬ್ನಲ್ಲಿ ನೋಡಿ, ಇನ್ನೂ ಇಷ್ಟು ಲೈಟ್ ಬರ್ತಾ ಇದೆ. ಸೂರ್ಯನ ಬೆಳಕು ಇನ್ನೂ ಇದರಲ್ಲಿ ಬರ್ತಾನೆ ಇದೆ. ಈಗ ಹೊರಗಿನ ಬೆಳಕು ಎಷ್ಟಿದೆ ಅಂತ ತೋರಿಸ್ತೀನಿ ನೋಡಿ. ಸಂಜೆ ಆಗ್ತಾ ಇದೆ, ಕತ್ಲೆನೂ ಆಗ್ತಾ ಇದೆ. ಬನ್ನಿ ಸೋಲಾರ್ ಪ್ಯಾನೆಲ್ ಹತ್ರ ಹೋಗೋಣ. ಸೋಲಾರ್ ಪ್ಯಾನೆಲ್ ಎಲ್ಲ ಇದೆ, ಅಲ್ಲಿದೆ. ಇದು ನನ್ನ ರೂಮಿಗೆ ಬೆಳಕು ಬರೋ ಹಾಗೆ ಹಾಕಿರೋ ಸೋಲಾರ್ ಪ್ಯಾನೆಲ್. ಇದು ಸೂರ್ಯನ ಬೆಳಕನ್ನು ಹೀರಿ ಕರೆಂಟನ್ನು ತಯಾರಿಸಿ ವಯರ್ ಮುಖಾಂತರ ನನ್ನ ರೂಮಿಗೆ ಬೆಳಕು ಬರುತ್ತೆ. ಇದು 4 ವರ್ಷ ಆಯಿತು ತಂದು, ಇನ್ನೂ ಹಾಳಾಗಿಲ್ಲ, ಇನ್ನೂ ಕೆಲಸ ಮಾಡ್ತಾನೇ ಇದೆ. ಇದು ಹಿಂದ್ಗಡೆ ಮಳೆ ಬಂದಿರೋದಕ್ಕೆ ಸ್ವಲ್ಪ ಗಲೀಜಾಗಿದೆ. ಇದು ಫೋಟೋ ವೋಲ್ಟೆಕ್ ಪವರ್ ಇಂದ ಫೋಟೋ ವೋಲ್ಟೆಕ್ ಪವರ್ ಯೂಸ್ ಆಗುತ್ತೆ. ಸೋಲಾರ್ ಪ್ಯಾನಲ್ನ ಮಾಹಿತಿ ಇಲ್ಲಿ ಬರೆದಿದೆ. Electrical ratings, power 12 watts. ಇದಕ್ಕೆ 600ರಿಂದ 700 ರೂಪಾಯಿ ಇರ್ಬೋದು, ಸರಿ ಗೊತ್ತಿಲ್ಲ. ಇದನ್ನು ನಾವು ಇಲ್ಲಿ ಕ್ಲೀನಾಗಿ ಇಟ್ಕೋಬೇಕು, ಇಲ್ಲಾಂದರೆ ಸೂರ್ಯನ ಬೆಳಕು ಈ ಬ್ಲ್ಯಾಕ್ ಕಲರ್ ಇದ್ರ ಮೇಲೆ ಹೀರ್ಲಿಕ್ಕೆ ಕಷ್ಟ ಆಗತ್ತೆ, ಧೂಳು ಅಡ್ಡ ಆಗತ್ತೆ. ಅದಕ್ಕಾಗಿ ಇದನ್ನು ಕ್ಲೀನಾಗಿ ಇಟ್ಕೊಂಡ್ರೆ ನಮ್ಗೆ ಲಾಸ್ ಆಗಲ್ಲ. ಇದು ನನ್ನ ರೂಮಿನ ಬಲ್ಪಿಗೆ ಹೋಗಿರೋ ವಯರ್. ಇದು 1,000 ರೂಪಾಯಿಯೊಳಗೆ ಸೋಲಾರ್ ಪ್ಯಾನಲ್ಲು, ವಯರು, ಬಲ್ಬು ಮೂರು ಸೇರಿ 1,000 ರೂಪಾಯಿಯೊಳಗೆ ಆಗುತ್ತೆ. ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೂ ನಮಗೆ ನಿರಂತರ ಬೆಳಕು ನಮ್ಮ ರೂಮಿಗೆ ಬರ್ತಾನೆ ಇರುತ್ತೆ. ಸೋಲಾರ್ ಪ್ಯಾನೆಲ್ ವಿಡಿಯೋ ನೋಡಿದ್ರಲ್ಲ, thanks for watching. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.